ಕೋಲಿ ಸಮಾಜದ ಧರ್ಮಗುರು ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯನವರ ಬಗ್ಗೆ ನಾಯಕ ಸಮುದಾಯದವರು ಅವಹೇಳನಕಾರಿಯಾಗಿ ಮಾತನಾಡಿದ್ದನ್ನು ಖಂಡಿಸಿ ಯಾದಗಿರಿಯಲ್ಲಿ ಸೆಪ್ಟೆಂಬರ್ 1ನೇ ತಾರೀಕಿನಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ಚಿತ್ತಾಪುರ ತಾಲೂಕಿನ ಕೋಲಿ ಸಮಾಜದ ಎಲ್ಲ ಬಾಂಧವರು ಭಾಗವಹಿಸಿ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕೆಂದು ಸಮಾಜದ ಗೌರವ ಅಧ್ಯಕ್ಷ ರಾಮಲಿಂಗ್ ಬಾನಾರ್ ತಿಳಿಸಿದ್ದಾರೆ. ಪಟ್ಟಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂಬಿಗರ ಚೌಡಯ್ಯನವರ ಬಗ್ಗೆ ನಾಯಕ ಸಮುದಾಯದವರು ಅವಹೇಳನಕಾರಿಯಾಗಿ ಮಾತನಾಡಿದ್ದು ಚಿತ್ತಾಪುರ ತಾಲೂಕಾ ಕೋಲಿ ಸಮಾಜವು ಖಂಡಿಸುತ್ತದೆ ಹಾಗೂ ಚೌಡಯ್ಯನವರ ಬಗ್ಗೆ ಅವಹೇಳನಕಾರಿ ಮಾತನಾಡಿರುವವರ ಕುರಿತು ದಾಖಲಾಗಿರುವ ಪ್ರಕರಣದಡಿ ಎಲ್ಲ ಆರೋಪಿಗಳನ್ನು ಬಂಧಿಸಬೇಕು ಮತ್ತು ರಾಜ್ಯದಿಂದ ಗಡೀಪಾರು ಮಾಡಬೇಕು ಎಂದು ಸಮಾಜವು ಒತ್ತಾಯಿಸುತ್ತದೆ. ಚೌಡಯ್ಯನವರ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿರುವ ಘಟನೆಯನ್ನು ಖಂಡಿಸಿ ಮತ್ತು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಯಾದಗಿರಿಯಲ್ಲಿ ಸೆಪ್ಟೆಂಬರ್ 1ನೇ ತಾರೀಕಿನಂದು ಕೋಲಿ ಕಬ್ಬಲಿಗ ತಳವಾರ ಸಮಾಜದಿಂದ ನಡೆಯುತ್ತಿರುವ ಐತಿಹಾಸಿಕ ಪ್ರತಿಭಟನೆಯಲ್ಲಿ ಸಮಾಜದ ಎಲ್ಲ ಬಾಂಧವರು ಭಾಗವಹಿಸಬೇಕೆಂದು ಮನವಿ ಮಾಡಿದ್ದಾರೆ.
ಕೋಲಿ ಸಮಾಜದ ಗುರುಗಳಾದ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನ ಅವರ ಬಗ್ಗೆ ಅವಹೇಳನೆಯ ಹೇಳಿಕೆ ಏನದ ನಾಯಕ ಸಮಾಜದವರು ಅವಹೇಳನೆ ಮಾಡಿದ್ದು, ತಾಲೂಕಾ ಕೋಲಿ ಸಮಾಜ ಚಿತ್ತಾಪುರ ವತಿಯಿಂದ ನಾವು ಅವರನ್ನು ಖಂಡಿಸುತ್ತೇವೆ. ಯಾದಗಿರಿ ಜಿಲ್ಲೆಯಲ್ಲಿ ಸೆಪ್ಟೆಂಬರ್ 1ನೇ ತಾರೀಕು ಏನದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮತ್ತು ನಮ್ಮ ತಾಲೂಕಿನ ಕೋಲಿ ಸಮಾಜದ ಎಲ್ಲ ಹಿರಿಯರು, ಮುಖಂಡರು, ಯುವಕರು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸ್ತೀವಿ. ಅಲ್ಲಿ ನಾವು ಬರ್ತೀವಿ ಮತ್ತು ತಾವು ಬರಬೇಕು. ಸಮಾಜದವರು ಆ ಕಾರ್ಯಕ್ರಮಕ್ಕೆ ಏನದ ಯಶಸ್ವಿ ಮಾಡಬೇಕಂತ ಏನದ ಚಿತ್ತಾಪುರ ತಾಲೂಕಾ ಕೋಲಿ ಸಮಾಜ ವತಿಯಿಂದ ವಿನಂತಿಸ್ತೇನೆ. ಅವಹೇಳನ ಕಾರ್ಯ ಮಾತನಾಡಿದ ನಾಯಕ ಸಮಾಜದವರು ಮತ್ತು ಅವರ ಸಂಘಟನೆಯ ಸಂಘಟಗಾರರು ಎಷ್ಟೇ ಮಂದಿ ಇದ್ದರೂ ಅವರನ್ನು ಬಂಧಿಸಬೇಕು ಮತ್ತು ಇಲ್ಲಾಂದ್ರೆ ಕರ್ನಾಟಕದಲ್ಲಿಂದ ಗಡಿಪಾರು ಮಾಡಬೇಕಂತ ಏನದ ಚಿತ್ತಾಪುರ ತಾಲೂಕಾ ಕೋಲಿ ಸಮಾಜ ಏನದ ಆಗ್ರಹಿಸ್ತದೆ. ರಾಮಲಿಂಗಪ್ಪ ನಾಗಣ್ಣ ಬಾನರ್, ಹೊಸೂರು.